ಸಾಯಂಕಾಲ ಪ್ರತಿದಿನ ನಾನು ಇದೇ ರೀತಿ ತುಪ್ಪದ ದೀಪವನ್ನು ಹಚ್ಚಿ ದೀಪವನ್ನು ಹಚ್ಚೋದು. ಇದು ನನ್ನ ಸಾಯಂಕಾಲ ಈವ್ನಿಂಗ್ ರೊಟೀನ್ ಆಗಿರುತ್ತೆ. ಸೊ ಪ್ರತಿದಿನ ಏನೇ ಮಿಸ್ ಆದರೂ ನಾನು ನನ್ನ ಒಂದು ರೊಟೀನಲ್ಲಿ ದೀಪ ಹಚ್ಚೋದು ಮಿಸ್ ಆಗಲ್ಲ. ತುಪ್ಪ ಇಲ್ಲ ಅಂದಾಗ ಮಾತ್ರ ನಾನು ಎಣ್ಣೆನ ಬಳಸ್ತೀನಿ. ಸೊ ಇದು ಮನೆಯಲ್ಲೇ ಮಾಡಿರುವಂತಹ ತುಪ್ಪ. ಪ್ರತಿದಿನ ಹಾಲು ತರ್ತೀವಲ್ಲ, ಪ್ಯಾಕೆಟ್ ಹಾಲಲ್ಲಿ ಈ ಆರೆಂಜ್ ಕಲರ್ ಪ್ಯಾಕೆಟ್ ಹಾಲು ತೊಗೊಳೋದ್ರಿಂದ ಅದರಲ್ಲಿ ಚೆನ್ನಾಗಿ ಕೆನೆ ಕಟ್ಟುತ್ತೆ. ಚೆನ್ನಾಗಿ ಒಂದು ಸಣ್ಣ ಉರಿಯಲ್ಲಿ ಕಾಯಿಸಿ ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಒಂದು ಸ್ವಲ್ಪ ಚೆನ್ನಾಗಿ ಗಟ್ಟಿ ತಿಕ್ಕಾಗಿರುವಂತಹ ಒಂದು ಕೆನೆ ಬಂದಿರುತ್ತೆ. ಅದನ್ನು ತೆಗೆದಿಟ್ಟು ಒಂದು ಟೆನ್ ಡೇಸ್ ಅಥವಾ ಫಿಫ್ಟೀನ್ ಡೇಸ್ ಒನ್ಸಿಗೆ ನಾನು ಈ ರೀತಿ ತುಪ್ಪನ ಮಾಡ್ತೀನಿ. ಈ ಸರ್ತಿ ಮಾಡಿದ್ರೆ ಒಂದು ಫಿಫ್ಟೀನ್ ಡೇಸ್ಗಾಗೋಷ್ಟು ತುಪ್ಪನ ಮಾಡಿದ್ರೆ ನನಗೆ ಕಂಪ್ಲೀಟಾಗಿ ನೆಕ್ಸ್ಟು ನಾನು ತುಪ್ಪ ಕಾಯಿಸೋವರೆಗೂ ನನಗೆ ಸಾಯಂಕಾಲ ಮಾತ್ರ ತುಪ್ಪ ದೀಪ ಹಚ್ಚೋಷ್ಟು ಸಾಕಾಗುತ್ತೆ. ಸೊ ಇವತ್ತು ತುಪ್ಪನ ಕಾಯಿಸಿದ್ದೆ. ಹಾಗೆಯೇ ಒಂದು ತುಂಬಾ ಖುಷಿ ವಿಚಾರ ಇದೆ, ಮುಂದೆ ನೀವು ನೋಡ್ತೀರಾ. ಅದಕ್ಕೋಸ್ಕರ ಒಂದು ಸ್ಪೆಷಲ್ಲಾಗಿ ಇವತ್ತು ಇನ್ನಷ್ಟು ಖುಷಿಯಿಂದ ತುಪ್ಪ ದೀಪ ಹಚ್ಚಿ ಪೂಜೆ ಮಾಡ್ತಾಯಿದ್ದೀನಿ. ಖಂಡಿತವಾಗ್ಲೂ ಈ ಲಾಗ್ನ ವಾಚ್ ಮಾಡಿ. ನಿಮ್ಮ ಮನಸ್ಸಲ್ಲಿ ಏನೇ ನೋವಿದ್ದರೂ ಈ ಲಾಗ್ನ ನೋಡಿದ್ಮೇಲೆ ಖಂಡಿತ ಅದು ಕ್ಲಿಯರಾಗಿ ನಿಮ್ಮ ಮುಖದಲ್ಲೊಂದು ನಗು ಮೂಡೋದು ಗ್ಯಾರಂಟಿ ಸ್ನೇಹಿತರೆ. ಬನ್ನಿ ಹಾಗಿದ್ರೆ ಏನದು ಏನೆಲ್ಲ ಅಂತ ನೋಡೋಣ. ಇದು ನಿಮ್ಮಿಂದ ನಿಮಗಾಗಿ ಅಂತಲೇ ಹೇಳ್ಬೋದು. ನಮ್ಮ ಜೊತೆ ನಿಮ್ಮ ಸಮಯ. ಬನ್ನಿ.
Hello friends, welcome back to my channel. Good evening ಎಲ್ಲರಿಗೂ. ಇವಾಗ ಸೊ ಇವತ್ತು ಸೆಲೆಬ್ರೇಷನ್ ಇದೆ ಅಂತ ನಾನು ನನ್ನ ಟ್ಯೂಷನ್ ಮಕ್ಕಳಿಗೆ ಹೇಳಿದ್ದೀನಿ. ಸೊ ನೋಡ್ತಿರ್ಬೋದು ನೀವು, ಎಲ್ಲೆಲ್ಲ ನಿಂತಿದ್ದಾರೆ ಟ್ಯೂಷನ್ ಮಕ್ಕಳು. ಬಟ್ ಇದರಲ್ಲಿ ಒಂದು ಇವತ್ತು ಮೂರ್ನಾಲ್ಕು ಜನ ಆಬ್ಸೆಂಟ್ ಆಗಿದ್ದಾರೆ. ಸೊ ನಾನು ಇವತ್ತು ಅಬ್ಸೆಂಟ್ ಆಗ್ತಾರೆ ಅಂತ ಗೊತ್ತಿರಲಿಲ್ಲ. ಸೊ ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಅವ್ರನ್ನ ಮಿಸ್ ಮಾಡಿಕೊಂಡು ಈ ಲಾಗ್ನ ಶುರು ಮಾಡೋಣ ಬನ್ನಿ, ಹೇಗೆಲ್ಲ ಆಗುತ್ತೆ ಅಂತ ನೋಡೋಣ. ಚೆನ್ನಾಗಿರುತ್ತೆ, ಎಂಜಾಯ್ ಮಾಡಿ. ಸೊ ಇವಾಗ ನಾನು ಅವ್ರಿಗೆ ಹೇಳಿದ್ದೀನಿ, ನಿಮಗೆಲ್ಲ ಗೊತ್ತು ಏನದು ಅಂತ, ಆಲ್ರೆಡಿ ನಾನು ಲಾಗ್ ಹಾಕಿದ್ದೀನಿ. ಸೊ ಇವತ್ತು ಏನೋ ಒಂದು ಸೆಲೆಬ್ರೇಷನ್ ಇದೆ ಅಂತ ನನ್ನ ಮಕ್ಳಿಗೆ ಹೇಳಿದ್ದೆ. ಬಟ್ ಅವರೆಲ್ಲ ಗೆಸ್ ಮಾಡಿದ್ದಾರೆ, ಯಾರಿಗೂ ಗೊತ್ತಿಲ್ಲ ಏನು ಅಂತ. ಸೊ ನೋಡೋಣ ಅವರು ಯಾರ್ಯಾರೆಲ್ಲ ಏನೆಲ್ಲ ಗೆಸ್ ಮಾಡಿದ್ದಾರೆ ಅಂತ. ಸೊ ಈಗ ಟೈಮ್ ಬಂದು ಆರು ಮುಕ್ಕಾಲಾಗಿದೆ, ಟ್ಯೂಷನ್ ಕೂಡ ಮುಗ್ದಿದೆ. ಸೊ ಅದಕ್ಕೆ ಲಾಸ್ಟಲ್ಲಿ ಈ ಸೆಲೆಬ್ರೇಷನ್ ಇಟ್ಕೊಂಡಿದ್ವಿ, ಮಕ್ಳ ಜೊತೆ ಈ ಸೆಲೆಬ್ರೇಷನ್ ಮಾಡಬೇಕು ಅಂತ ನನ್ನ ಆಸೆ. ಸೊ ಅದಕ್ಕೆ ಇವಾಗ ಸೆಲೆಬ್ರೇಷನ್ ಸ್ಟಾರ್ಟ್ ಮಾಡ್ತೀವಿ. ಎಲ್ಲರನ್ನೂ ಕೇಳೋಣ ಈಗ ಬನ್ನಿ, ಯಾರೆಲ್ಲ ಏನೇನೆಲ್ಲ ಹೇಳ್ತಾರೆ, ಏನು ಗೆಸ್ ಮಾಡಿದ್ದಾರೆ, ಇವತ್ತು ಏನು ಸೆಲೆಬ್ರೇಷನು ಅಂತ ನೋಡೋಣ. ಸೊ ಎಲ್ಲರೂ ರೆಡಿನಾ? ಏನಂತ ಸರ್, ಎಲ್ಲರೂ ರೆಡಿನಾ? ಏನಂತ ಗೆಸ್ ಮಾಡಿದ್ದೀರಾ? ಏನಿರ್ಬೋದು ಇವತ್ತು? ಯಶಿಕಾ, ಏನಿರ್ಬೋದು ಇವತ್ತು? ಏನು ಸೆಲೆಬ್ರೇಷನ್ ಇವತ್ತು?
ಬರ್ತಡೆ ಬರ್ತಡೆ ಬರ್ತಡೆ.
ಯಾರ್ದು ಬರ್ತಡೆ?
ಶ್ವೇತ.
ನಂದಾ? ಹೌದಾ, ಓಕೆ, ನಂದು ಬರ್ತಡೆ ಸೆಲೆಬ್ರೇಷನು. ಸಾನ್ವಿ, ಏನಿರ್ಬೋದು ಇವತ್ತು?
ಬರ್ತದೆ.
ಯಾರ್ದು?
ಶ್ವೇತಮ್ಮ.
ಓಕೆ,
ಬೈ, ನಿಮಗೆಲ್ಲ ಗೊತ್ತು, ನೀವೆಲ್ಲ ಈ ಕಡೆ ಬರ್ರಿ.
ಹಾಂ,
ಹುಟ್ಟಿದ ದಿನ ಆಚರಣೆ.
ನಮಗೆ
ಯಾರ್ದು?
ಶ್ವೇತಾ ಮ್ಯಾಮ್.
ಹೌದಾ? ಓ, ನನಗೆ ಗೊತ್ತಿಲ್ಲ ನನ್ನ ಬರ್ತಡೆ ಅಂತ. ಓಕೆ ಓಕೆ, ಹಾಂ. ದಿಶಾ, ಏನಿರ್ಬೋದು ಇವತ್ತು ಸೆಲೆಬ್ರೇಷನ್? ಯಾಕೆ ನಾವು ಕೇಕ್ ಕಟ್ ಮಾಡ್ತಿರೋದು?
ಬರ್ತದೆ.
ಯಾರ್ದು ಪುಟ್ಟ?
ಶ್ವೇತಾ ಮ್ಯಾಮ್.
ಶ್ವೇತಾ ಮ್ಯಾಮ್ದಾ birthday?
Shweta ma'am birthday. Birthday Shweta Shweta ma'am birthday.
ನನ್ ನನಗೆ ಗೊತ್ತು ma'am, ಕೇಳಬೇಡ್ರಿ.
So ಯಾರು ಕರೆಕ್ಟಾಗಿ ಗೆಸ್ ಮಾಡ್ತೀರಾ ಅವರಿಗೆ ಪ್ರೈಸ್ ಕೊಡ್ತೀನಿ.
Shweta ma'am birthday.
ma'am, ನನ್ಗೆ ಗೊತ್ತು Ma'am, ಕೇಳಬೇಡ್ರಿ.
ಏನು ಗೊತ್ತು? ಏನೋ ನಂದು ಏನು ಬರ್ತಡೇನಾ?
ನೋ.
ಹಾಂ, ಮತ್ತೆ?
Ma'am, ten subscribes.
Okay, you also failed. Suranjan?
Ten thousand subscribers.
So ten thousand subscribers ಆಗೋಕ್ಕೆ ಇವರಿಬ್ಬರು ಕೂಡ ಕಾರಣ. ಇವರ ಸಪೋರ್ಟಿಂದನೇ ನಾನು ಚಾನಲ್ ಶುರು ಮಾಡಿದ್ದು. ನನ್ನ ಮಗ ಗಗನ್ ಆ್ಯಂಡ್ ಸುರಂಜನ್. ಸೊ ಇವರಿಂದನೇ ಈ ಚಾನಲ್ ಕೂಡ ಇರೋದು. ಸೊ ಯಶಿಕಾ, ನೀನೇನು ಹೇಳ್ದೆ? ಮ್ಯಾಮ್ ಬರ್ತಡೇ ಬರ್ತಡೇನಾ? ಇಲ್ಲ, ಇವತ್ತೇನು ಹೇಳಿ ಎಲ್ಲರೂ?
ಸಬ್ಸ್ಕ್ರೈಬರ್ಸ್.
ನಮ್ಮ ನಿಮ್ಮ ಮ್ಯಾಮ್ದು ಯೂಟ್ಯೂಬ್ ಚಾನಲಲ್ಲಿ ಟೆನ್ ಕೆ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ಸೊ ಅದಕ್ಕೆ ಎಲ್ಲರೂ ಸಬ್ಸ್ಕ್ರೈಬರ್ಸ್ಗೆ thank you ಹೇಳಿ. Thank
Thank you subscriber.
ಚಾನಲ್ಗೆ Neethu Annadha Mane
Subscribe ಮಾಡಿ,
ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ,
ಲೈಕ್ ಮಾಡಿ, ಶೇರ್ ಮಾಡಿ.
ಡಿಸ್ಲೈಕ್ ಮಾಡಬೇಡಿ,
ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ, ಕ್ಲ್ಯಾಪ್ ಮಾಡಿ.
ವೋಟ್ ಮಾಡಿ ಗೆಲ್ಲಿಸಿ.
ಈ ಸೆಲೆಬ್ರೇಷನ್ನ ನಿಮ್ಮ ಜೊತೆ ಮಾಡ್ಕೊತಾ ಇರೋದು ನನಗೆ ತುಂಬಾ ಖುಷಿ ಇದೆ. ಓಕೆನಾ? ಓಕೆ, ಈಗ ಕೇಕ್ ಕಟ್ ಮಾಡೋಣ. ಸೊ ಕೇಕು ಕೂಡ ಅಷ್ಟೇ, ಇದೂ ನನ್ನ ಮಕ್ಕಳೇ ಅವರೇ ಪ್ಲ್ಯಾನ್ ಮಾಡಿ ಮಾಡಿಸ್ಕೊಂಬಂದಿದ್ದಾರೆ. ಇನ್ನೂ ಓಪನ್ ಕೂಡ ಮಾಡಿಲ್ಲ, ನೋಡೋಣ ಯಾವ ಥರ ಮಾಡಿದ್ದಾರೆ ಅಂತ.
ಇಷ್ಕ ಬಾಯ್ ನಾನು.
Wow, thanks for ten K subscribers. So ಇದು ನಿಮ್ಮ ಸಬ್ಸ್ ನನ್ನ ಸಬ್ಸ್ಕ್ರೈಬರ್ಸ್ಗೋಸ್ಕರನೇ ಈ thank you. ಅದಕ್ಕೆ ನಿಮ್ಮ ಹೆಸರಲ್ಲೇ ನಾನು thank you ಅಂತ ಹೇಳಿ ಕೇಕ್ನ ಮಾಡಿಸ್ಕೊಂಬಂದಿದ್ದಾರೆ ನನ್ನ ಮಕ್ಕಳು. ಸಾರಿ, ನಾನಲ್ಲ, ನನಗೆ ಗೊತ್ತೇ ಇರಲಿಲ್ಲ ಈ ಸೆಲೆಬ್ರೇಷನ್ ಇರುತ್ತೆ ಅಂತ ಕೂಡ. ಅವರೇ ಒಂದು ಸರ್ಪ್ರೈಸಾಗಿ ತಂದಿದ್ದಾರೆ. ಸೊ ಅದಕ್ಕೆ ಟ್ಯೂಷನ್ ಎಲ್ಲ ಮುಗಿದ್ಮೇಲೆ ಮಾಡೋಣ ಅಂತ ಹೇಳಿದ್ದೆ. ಸೊ ಈಗ ಮಾಡ್ತಾ ಇದ್ದೀವಿ. ಇದೆಲ್ಲವೂ ನಿಮಗೋಸ್ಕರನೇ. ಸೊ ನಿಮ್ಮಿಂದನೇ ನನ್ನ ಚಾನಲ್ಗೆ ಇವತ್ತು ಟೆನ್ ಕೆ ಸಬ್ಸ್ಕ್ರೈಬರ್ಸ್ ರೀಚ್ ಆಗಿರೋದು.
ಅಣ್ಣ, ಎಲ್ಲಿ ಈಚೆ ಕಡೆ ಹಾಕೋದು?
Thank you each and every one. So ಈಗ ಕಟ್ ಮಾಡೋಣ ಬನ್ನಿ.
ಇರು ಇರು ಇರು.
ಮ್ಯಾಮ್ ಕೈನ ಇಟ್ಕೊಳ್ಳಿ. ಓಕೆ,
ನಾನು ಫಸ್ಟ್
ಬೇಡ ಬೇಡ,
ಫಸ್ಟ್ ಇವನಿಗೆ, ಇವನು ಫುಲ್ ಹೋಗ್ಬೇಕಾ?
ಯಾರು ತಿನ್ನಲ್ಲ, ಹೋಗಿ ಫಸ್ಟ್
ಸೆಕೆಂಡು.
ಬಿದ್ದೋಗಿರೋದು ನನಗೆ.
ಏನಾಗಿಲ್ಲ, ಸೈಡಿಂದ.
ಸುರಂಜನ್ ಸೈಡ್ ಬರು,
ನನಗೆ ಚಾಕ್ಲೇಟ್ ಕೇಕ್ ಅಂದ್ರೆ ತುಂಬಾ ಇಷ್ಟ.
ಅಡ್ಡ ಬರ್ಬೇಡ ಕಣೋ.
ಕಿಚನ್ ಬಾರ್ ಹಿಡ್ಕೊಬಿಟ್ಟ. ಕ್ರೀಮ್ ತಗೋತೀಯಾ? ಕ್ರೀಮ್ ಬೇಡ, ಕಫ ಕಟ್ಕೊಡುತ್ತೆ ಮಕ್ಕಳು.
ಕಟ್ ಮಾಡು, ಕಟ್ ಮಾಡ್ಬಿಟ್ಟೆಲ್ಲ ಬ್ಲೇಡ್
ನನಗೆ ಬೇಕು.
ಆಯ್ತು.
ತಗೋ.
ನನಗೂ ಸಿಕ್ತು.
ಹ್ಮ್ ನನಗೆ ತಿನ್ಸಿಲ್ಲಲ್ಲ ನೀವು.
ಇದಂತೂ ಗುಡ್.
ಮ್ಯಾಮ್,
ಏ ಯಾರೋ ಸೈಡ್ ಬರೋ ಈ ಕಡೆ.
ಒಂದು ನಿಮಿಷ ರಶ, ಕಚ್ಕೊಳ್ಳು, ಬಾಯ್ ತೆಗಿತಾನೆ ಇದ್ದಾನೆ.
ಇನ್ನ ತುಂಬಿಸಿ ತುಂಬಿಸಿ ಹಾಕಿ ಅಂತ.
ಸುರಂಜಾನ್.
ಸೊ ಮಕ್ಳ ಜೊತೆ ಸೆಲೆಬ್ರೇಟ್ ಮಾಡೋದು ನಂಗೆ ತುಂಬಾನೇ ಇಷ್ಟ. ಮಕ್ಕಳು ದೇವ್ರ ಸಮಾನ. ಓಕೆ, ನೀವು ಮನಸ್ಸಿಂದ ಆಶೀರ್ವದಿಸಿದ್ರೆ ನಂದು ಇನ್ನೂ ಚಾನಲ್ ಚೆನ್ನಾಗಿ ಬೆಳೆಯುತ್ತೆ.
ಮ್ಯಾಮ್ ನಾನು ಒಂದೇ ಸತಿ ಸಾವಿರ ಲೈಕ್ ಕೊಡ್ತೀನಿ.
ಸೊ ಶ್ರೀವತ್ಸ, ಇವಳ ಶ್ರೀಶಾ ಮತ್ತೆ ಸೌಂದರ್ಯ ಮತ್ತೆ ಯಾರು ಸೂರ್ಯನ ಮಿಸ್ ಮಾಡ್ಕೋತಾ ಇದೀವಿ. ನಿಂದಾಯ್ತಾ ಯಶಿಕ? ತಗೋತೀಯಾ? ನಿಂಗೆ ಕೊಟ್ನಪ್ಪ?
ಏ, ಡ್ಯಾನ್ಸ್ ಆಡ್ಬೇಡ.
ಅನ್ವಿತಾ ಬಾರೋ.
ಮ್ಯಾಮ್ ಎಲ್ಲರಿಗೂ ಕೊಟ್ಟಿದ್ದಾರೆ.
ಗಗನ್,
ಅವ್ನು ತಿಂದ. ಇವ್ನು ಅನ್ಕೊಂಡೆ, ಇವರಲ್ಲ.
ಗಗನ್ ನಿಂದಾಯ್ತಪ್ಪ? ಬನ್ನಿ ಎಲ್ಲರೂ ಕಟ್ ಮಾಡ್ಕೊಂಡು.
ಇಲ್ಲಮ್ಮ.
ಗಗನ್ ಇಲ್ಲ, ಆಗಿಲ್ಲಂತೆ. ಗಗನ್ ಆಗಿಲ್ಲಂತೆ.
ಮ್ಯಾಮ್ ಆಫ್ ಮಾಡ್ಲಾ?
ತಗೊಂಡೋಗ್, ಪ್ಲೇಟ್ ತಗೊಂಡು ಹೋಗ್ತಾ ಇರಿ.
ಇರ್ಲಿ ಬಿಡು.
ನಾನು ಕೊಡ್ತೀನಿ, ನಾನು ಕೊಡ್ತೀನಿ.
ಸುಮ್ಮನೆ ಹೇಳಿ.
ಏ ಮ್ಯಾಮ್ಗೆ ತಿನ್ಸಿ.
ಹಂಗ ನಂಗೆ.
ನಾನು ತಿನ್ಸೇ ಇಲ್ಲ.
ಏ ಯಾರ ಅದು ಅಡ್ಡ ಬರ್ತಾರ ಬರೇ ಕಡೆ.
ಏ ಬಿಡ ಬಿಡ.
ಏ ಮಿಸ್ಟರ್, ಬಾರ.
ಏ ಮಿಸ್ಟರ್ ಡೀರ ಡೀರ.
ಗಗನ್ ಕಟ್ ಮಾಡಿ ಹಾಕೊಡಮ್ಮ ಪ್ಲೇಟ್ಗೆ. ಇರು, ಚಾಕು ಬೇರೆ ತಗೊಂಡು.
ಶಾನ್ವಿ.
ಈ ಕೇಕ್ ಅಡ್ಡ ಹೋಗ್ಬಿಡ್ರಿ ಕಣ್ರು.
ನನ್ನ ಮ್ಯಾಮ್ ಯಾರು ಎಲ್ಲರಿಗೂ
ಏನಿದು?
ಅಡ್ಡ ಬರ್ರಿ, ಅಡ್ಡ ಬರ್ರಿ.
ಕೊಡು ಇದು.
ಸೊ ಎಲ್ಲರಿಗೂ ಖುಷಿನಾ ಮ್ಯಾಮ್ಗೆ ಟೆನ್ ಕೆ ಸಬ್ಸ್ಕ್ರೈಬರ್ಸ್ ಆಗಿದ್ದಕ್ಕೆ?
Thank for ten subscribe.
ಇನ್ನು ಎಷ್ಟಾಗ್ಬೇಕು ನನ್ನ ಚಾನಲ್ಗೆ?
I ma'am ನಾವಿಬ್ರು
Hundred
ನಿಮ್ ವಿಶಸ್ ಯಾವಾಗೂ ನನ್ನ ಜೊತೆ ಇದ್ರೆ ಓಕೆನಾ?
ಮ್ಯಾಮ್ ಯಾರೋ ಫೋನ್ ಮಾಡ್ತಾರೆ.
ಮ್ಯಾಮ್ ಯಾರು ನಾನು ಕೊಡು.
fan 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 fan.
ಕೊಡ ಹೋಗ್ಲಿ. ಎಲ್ಲ ಸೆಲೆಬ್ರೇಷನ್ ಆದ್ಮೇಲೆ ಲೈಟಿಂಗ್ ಅಂಟಿಸ್ತಾ ಇದ್ದಾರೆ. ಮರ್ತೇ ಹೋಗಿದ್ದಾರೆ, ನಾನು ಮರ್ತೋಗ್ದೆ.
Clap clap, ಇದು ಕ್ಲಾಪ್.
ಓಲಿ ಕ್ಲಾಪ್ ಮಾಡಿ ತಿನ್ನೋ ಕೇಕ್ ಇದೆ ಕೈಯಲ್ಲಿ, ಕ್ಲಾಪ್ ಏನು ಬೇಡ, ತಿನ್ನಿ.
ಎಲ್ಲರೂ ಹೀಗೆ ಮಾಡಿ. ಎಷ್ಟು ತಂದಿದೆ.
ಓಕೆ ತಗೊಳ್ಳಿ.
ನನಗೆ ಸುತ್ತೇ ಕೊಟ್ಟಿಲ್ಲ.
What?
Ten subscribe.
ಅಯ್ಯೋ ನಾನು ಟೆನ್ ಕೆ ಹೋಗಿ ಏನು ಟೆನ್ ಸಬ್ಸ್ಕ್ರೈಬ್ ಕಂಡ್ಬಿಟ್ಟಿದ್ದೀನಿ
ತಿನ್ನಿ ಹೊಟ್ಟೆ ತುಂಬ. ಓಕೆ, ಹ್ಞೂ ಹೊಟ್ಟೆ ತುಂಬ ತಿಂದು ಏನು ಮಾಡಬೇಕು?
ಮ್ಯಾಮ್.
ಓದ್ಕೋಬೇಕೀಗ, ತಿನ್ಕೊಂಡು ಕೂತಿರೋದಲ್ಲ. ಬೇಗ ಬೇಗ ಖಾಲಿ ಮಾಡಿ.
ಕೆಳಗಡೆ ಬಿಸಾಕ್ಬಿಡ್ಬೇಕು.
ಸೊ ನೋಡಿದ್ರಲ್ವಾ ಫ್ರೆಂಡ್ಸ್, ನೋಡಿ ಕೇಕೆಲ್ಲ ಮೆತ್ತಿಸಿದ್ದಾರೆ.
ಎಲ್ಲ ತೋರ್ಸು ಸುರಂಜನ್, ಎಲ್ಲ ತೋರಿಸ್ಬಾ.
ಸೊ ಇದಿಷ್ಟು ನನ್ನ ಮಕ್ಕಳ ಜೊತೆ, ನನ್ನ ಫೇವ್ರೆಟ್ ಮಕ್ಕಳ ಜೊತೆ ಇವತ್ತು ನನ್ನ ಟೆನ್ ಕೆ ಸಬ್ಸ್ಕ್ರೈಬರ್ಸ್ದು ದಿನಾನ ನಾನು ಖುಷಿಯಿಂದ ಆಚರಿಸಿದ್ದು.
ಎಲ್ಲಿ ಬಿಸಾಕ್ ಎಲ್ಲಿ ಬಿಸಾಕ್ಬೇಕು ಸುರಂಜನ್?
ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ ಹಾಗೂ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಬಾಯ್ ಸ್ನೇಹಿತರೆ, ಗುಡ್ ಡೇ.